ಹೇಳಿದಾಗೆ ವಿಶ್ವಮಾನವರಾಗಿ ಹುಟ್ಟಿದ ನಾವು ಅಲ್ಪ ಮಾನವರಾಗ್ತೇವೆ, ಆಮೇಲೆ ವಿಷಮಾನವರಾಗ್ತೇವೆ, ಮತ್ತೆ ವಿಶ್ವಮಾನವತ್ವದ ಕಡೆಗೆ ನಡೆಯುವುದೇ ಜ್ಞಾನ ಅನ್ನುವಂಥ ಮಾತನ್ನ ಕುವೆಂಪು ಅವರು ಹೇಳ್ತಾರೆ. ಹಾಗಾಗಿ ಜ್ಞಾನ ಇಲ್ಲದೇ ಇರುವಂತ ಅನೇಕ ಜನ ನಮ್ಮ ಸಮಾಜದಲ್ಲಿ ಕೋಮು ಸಾಮರಸ್ಯವನ್ನ ಹುಟ್ಟಾಕ್ತಾರೆ. ಹಾಗಾಗಿ ನಾವು ಸಾಮರಸ್ಯವನ್ನ ಮೂಡಿಸುವ ಕಡೆಗೆ ನಮ್ಮ ನಡಿಗೆ ಇವತ್ತು ಇದೆ. ಹಾಗಾಗಿ ನಮ್ಮ ಸಾಮರಸ್ಯ ನಡಿಗೆ ತುಂಬಾ ಚೆನ್ನಾಗಿ ಆಗಲಿ ಅಂತೇಳಿ ಪೊಲೀಸ್ ಇಲಾಖೆಯವರು ಕೂಡ ಸಾಕಷ್ಟು ಜನ ನಮ್ಮ ಜೊತೆಗೆ ಸಾಮರಸ್ಯ ನಡಿಗೆಯನ್ನು ಹಾಕಲಿದ್ದಾರೆ. ಹಾಗಾಗಿ ಅವರೆಲ್ಲರಿಗೂ ಕೂಡ ಧನ್ಯವಾದವನ್ನ ಹೇಳ್ತೇವೆ. ನಮ್ಮ ಕಾರ್ಯಕ್ರಮವನ್ನು ಮೆಚ್ಚಿ ಪೊಲೀಸ್ ಇಲಾಖೆಯವರು ಸಾಮರಸ್ಯದ ನಡಿಗೆಗೆ ಅವರು ಕೂಡ ಮುಂದಾಗಿರುವುದು ನಮ್ಮೆಲ್ಲರೂ ಕೂಡ ಬಹಳ ಸಂತೋಷವನ್ನ ತಂದಿರುವಂತ ವಿಚಾರ ಅನ್ನುವಂಥ ಮಾತನ್ನ ಹೇಳ್ತಾ, ನಾವು ಮಾನವರಾಗೋಣ ಬನ್ನಿ, ಮಾನವರಾಗೋಣ.
ಮಾನವರಾಗೋಣ ಬನ್ನಿ, ಮಾನವರಾಗೋಣ.
ಮಾನವರಾಗೋಣ, ನಾವು ಮಾನವರಾಗೋಣ. ಮಾನವರಾಗೋಣ,
ನಾವು ಮಾನವರಾಗೋಣ.
ಬ್ರಾಹ್ಮಣ, ಕ್ಷತ್ರಿಯ, ವೈಶ್ಯ, ಶೂದ್ರ, ಬ್ರಾಹ್ಮಣ,
ಕ್ಷತ್ರಿಯ, ವೈಶ್ಯ,
ಹಿಂದೂ, ಮುಸಲ್ಮಾನ್, ಪಾರಸಿ, ಕ್ರೈಸ್ತ.
ಹಿಂದೂ, ಮುಸಲ್ಮಾನ್, ಪಾರಸಿ, ಕ್ರೈಸ್ತ.
ಬ್ರಾಹ್ಮಣ, ಕ್ಷತ್ರಿಯ, ವೈಶ್ಯ, ಶೂದ್ರ.
ಬ್ರಾಹ್ಮಣ, ಕ್ಷತ್ರಿಯ, ವೈಶ್ಯ, ಶೂದ್ರ.
ಹಿಂದೂ, ಮುಸಲ್ಮಾನ್, ಪಾರಸಿ, ಕ್ರೈಸ್ತ.
ಹಿಂದೂ ನನ್ನ ನಿನ್ನ ಈ ಸ್ನೇಹ ಒಪ್ಪದಿರಬಹುದು ಸಮಾಜ.
ನನ್ನ ನಿನ್ನ ಈ ಸ್ನೇಹ ಒಪ್ಪದಿರಬಹುದು ಸಮಾಜ.
ತಪ್ಪೆಂದಾದರೆ ಆಗಲಿ, ಕಪ್ಪ ಮಾಡೋಣ ಬಾ
ನನ್ನ ಸಂಗಾತಿಯೇ.
ಕಪ್ಪ ಮಾಡೋಣ
ಬಾ ನನ್ನ ಸಂಗಾತಿಯೇ.
ನಿನ್ನೆಯ ತಪ್ಪು ಇಂದು ಸರಿ, ಇಂದಿನ ತಪ್ಪು ನಾಳೆ ಸರಿ.
ನಿನ್ನೆಯ ತಪ್ಪು ಇಂದು ಸರಿ, ಇಂದಿನ ತಪ್ಪು ನಾಳೆ ಸರಿ.
ಕಾಲ ದೇಶಕ್ಕೆ ಬದಲಾಗುವುದು, ತಪ್ಪು ಸರಿ ನನ್ನ ಸಂಗಾತಿಯೇ. ತಪ್ಪು ಸರಿ
ನನ್ನ ಸಂಗಾತಿಯೇ.
ಪ್ರೀತಿಯ
ಗಾಳಿ ಬೀಸುತ್ತಿದೆ ಅಕ್ಕಿ ಮಹಲ್ಲಗಳ ನಡುವೆ, ಕಣಕಣ ಮೀರಿ ಗೆಳೆತನವ ಮಾಡೋಣ ಬಾ ನನ್ನ ಸಂಗಾತಿಯೇ.
ಮಾಡೋಣ ಬಾ ನನ್ನ ಸಂಗಾತಿಯೇ. ಬದಲಾವಣೆಯಲ್ಲಿ ನೋವು ಇದೆ, ಮೌಲ್ಯಗಳ ಸಂಘರ್ಷವಿದೆ. ಬದಲಾವಣೆಯಲ್ಲಿ ನೋವು ಇದೆ, ಮೌಲ್ಯಗಳ ಸಂಘರ್ಷವಿದೆ. ಇಂದಲ್ಲ ನಾಳೆ ಬದಲಾಗುವುದು ಜನಮನ ನನ್ನ ಸಂಗಾತಿಯೇ, ಜನಮನ ನನ್ನ ಸಂಗಾತಿಯೇ. ಬದಲಾಗದಿದ್ದರೆ ನಾವಿಂದು ಜಗವ ಬದಲಾಯಿಸುವೆವೆಂದು.
ಬದಲಾಗದಿದ್ದರೆ ನಾವಿಂದು ಜಗವ ಬದಲಾಯಿಸುವೆವೆಂದು.
ಬದಲಾವಣೆಯು ಶುರುವಾಗುವುದು ನಮ್ಮಿಂದಲೇ ನನ್ನ ಸಂಗಾತಿಯೇ, ನಮ್ಮಿಂದಲೇ ನನ್ನ ಸಂಗಾತಿಯೇ. ಪ್ರೀತಿಯ ಗಾಳಿ ಬೀಸುತ್ತಿದೆ
ಅಕ್ಕಿ ಮೊಹಲ್ಲಗಳ ನಡುವೆ, ಗಡಿಗಳ ಮೀರಿ ಗೆಳೆತನವ ಮಾಡೋಣ ಬಾ ನನ್ನ ಸಂಗಾತಿಯೇ,
ಮಾಡೋಣ ಬಾ ನನ್ನ ಸಂಗಾತಿಯೇ. ಪ್ರೀತಿಯ ಗಾಳಿ ಬೀಸುತ್ತಿದೆ ಅಟ್ಟಿ ಮೊಹಲ್ಲಗಳ ನಡುವೆ, ಗಡಿಗಳ ಮೀರಿ ಗೆಳೆತನವ ಮಾಡೋಣ ಬಾ ನನ್ನ ಸಂಗಾತಿಯೇ. ಬಾ ನನ್ನ ಸಂಗಾತಿಯೇ, ಬಾ ನನ್ನ, ಓ ನನ್ನ ಸಂಗಾತಿಯೇ.
ಕಟ್ಟುತ್ತೇವ ನಾವು, ಕಟ್ಟೇ ಕಟ್ಟುತ್ತೇವ. ಒಡಲ ಮನಸ್ಸುಗಳ ಕಣ್ಣ ಕನಸುಗಳ ಕಟ್ಟೇ ಕಟ್ಟುತ್ತೇವ. ನಾವು ಕನಸ ಕಟ್ಟುತ್ತೇವ, ನಾವು ಮನಸ ಕಟ್ಟುತ್ತೇವ. ಜಾತಿ ಇಲ್ಲದ, ಭೀತಿ ಇಲ್ಲದ ನಾಡ ಕಟ್ಟುತ್ತೇವ.
ಪೂರ್ವ ದಿಕ್ಕಿಗೆ ದಯವಿಟ್ಟು ಸಾಗಿ ಎಂಬತಕ್ಕಂಥ ಒಂದು ಸಂದೇಶವನ್ನ ನಮ್ಮ ಸೌಹಾರ್ದ ನಡಿಗೆಯವರಿಗೆ ನಾವು ಕೊಡ್ತಾ ಇದ್ದೇವೆ. ದಯವಿಟ್ಟು ಎಲ್ಲ ಬಂದಿರತಕ್ಕಂಥ ಎಲ್ಲ ಗಣ್ಯಾತಿ ಗಣ್ಯರು ಏನು ಮದ್ದೂರಿನ ಸಾಮರಸ್ಯದ ಒಂದು ಸೌಹಾರ್ದಯುತ ನಡಿಗೆ ಇದೆ, ಈ ನಡಿಗೆಗೆ ಎಲ್ಲರೂ ಕೂಡ ಹೆಜ್ಜೆ ಹಾಕಬೇಕು ಎಂಬತಕ್ಕಂಥ ಮನವಿಯನ್ನ ಮಾಡ್ತಾ ಮತ್ತೆ ಇಲ್ಲೇ ಬಂದು ಸಾಗಿ ನಾವು ನಮ್ಮ ಕಾರ್ಯಕ್ರಮವನ್ನ ಪ್ರಾರಂಭಿಸೋಣ.
ನಾವು ನಡೆವ ಹೆಜ್ಜೆಗಳು ನಾಳಿನ ಇತಿಹಾಸದಲ್ಲಿ, ನಾಳಿನ ಇತಿಹಾಸದಲ್ಲಿ. ನಾವು ನಡೆವ ಹೆಜ್ಜೆಗಳು ನಾಳಿನ ಇತಿಹಾಸದಲ್ಲಿ,
ನಾಳಿನ ಇತಿಹಾಸದಲ್ಲಿ.
ಮೊದಲ ಪುಟದ ಮೊದಲಕ್ಷರ ಮುನ್ನುಡಿ ನಾವಾಗುವ,
ಮೊದಲ ಪುಟದ ಮೊದಲಕ್ಷರ ಮುನ್ನುಡಿ ನಾವಾಡುವ.
ಮುಳ್ಳುಗಳ ಮನಸೊಡೆದು ಹೂಗಳಾಗಿ ಹರಳುವ, ಸಾಗುವ ಸಾಗುವ ಸಾಗಿ ಸಾಗಿ ನಾವು ಮುಂದೆ ಹೋಗುವ, ಸಮಾನತೆಯ ಸಾಗರವ ಸೇರುವ, ಸಾಗುವ ಸಾಗುವ.
ಉದ್ದೇಶ ಒಂದೇ, ಸಮಾಜದಲ್ಲಿ ಶಾಂತಿ ನೆಲೆಸಬೇಕು. ಈಗೆಲ್ಲ ಜನಪರ ಸಂಘಟನೆಗಳು ನೋಡಿ, ನಮ್ಮ ಮಹಿಳಾ ಸಹೋದರರು ಎಷ್ಟು ಜನ ಬಂದಿದ್ದಾರೆ, ಎಲ್ಲ ಸಂಘಟನೆ ಎಷ್ಟು ಜನ ಬಂದಿದ್ದಾರೆ. ಹಾಗಾಗಿ ಇಲ್ಲಿ ಬಂದಿರತಕ್ಕಂಥವ್ರು ನಾನು ಅನ್ಕೋತೀನಿ, ಈ ಕೆಲವರು ಒತ್ತಡದ ನಡುವೆ ಬಂದವರು ನಮ್ಮ ಜನಕ್ಕೆ ಎಷ್ಟು thanks ಹೇಳೋರು ಕಡಿಮೆ. ಕಾರಣ ಏನು ಅಂತ ಹೇಳಿದ್ರೆ, ಒಬ್ಬೊಬ್ಬರು ಕೂಡ ಇಲ್ಲಿ ಸಮಾಜದಲ್ಲಿ 100 100 ಜನ ಇದ್ದಂಗೆ ಇವರು ಇವತ್ತೇನು ಗ್ಯಾದರ್ ಆಗಿದ್ದೀವಿ, ಒಬ್ಬೊಬ್ಬರು 100 100 ಮಂದಿಗೆ ಸಮ. ಹಾಗಾಗಿ ನಮ್ಮ ಉದ್ದೇಶ ಒಂದೇ, ಶಾಂತಿ ಸೌಹಾರ್ದ ಕಡೆಗೆ ಮದ್ದೂರು ಮಂಡ್ಯ ಜಿಲ್ಲೆಯಲ್ಲಿ ಈ ಕೋಮುವಾದ ಶಕ್ತಿಗಳಿಗೆ ನಾವು ಮತ್ತೆ ಜಯ ಕೊಡಬಾರದು ಉದ್ದೇಶ ಮಾಡಿದ್ದೀವಿ. ಹಾಗಾಗಿ ನಾವೆಲ್ಲರೂ ಕೂಡ ಹೋರಾಟ ಮಾಡ್ತಿದ್ದೀವಿ. ನಾವೆಲ್ಲರೂ ಕೂಡ ತಮ್ಮ ಎಲ್ಲ ಸಹಕಾರ ಜೊತೆಯಲ್ಲಿ ಈ ಹೆಜ್ಜೆ ಆಗ್ತಾ ಇದ್ದೀವಿ.
ಜೈ ಜೈ ಬಸವಣ್ಣ.
ಈಗ ಮದ್ದೂರಿನ ಜನ ಮದ್ದೂರಿನೊಳಗಡೆ, ಮಂಡ್ಯ ಜನ ಮದ್ದೂರಿನೊಳಗಡೆ ಸೌಹಾರ್ದ ನಡಿಗೆ ಮಾಡ್ಲಿಕ್ಕೆ ಪೊಲೀಸ್ ಇಲಾಖೆ ಪರ್ಮಿಷನ್ ಅನ್ನ ಕೊಟ್ಟಿಲ್ಲ. ಆದ್ರೆ ಇದೇ ಪೊಲೀಸ್ ಇಲಾಖೆಗೆ, ಗುಪ್ತಚರ ಇಲಾಖೆಗೆ ಮಾಹಿತಿ ಇರ್ಲಿಲ್ವಾ? ಯತ್ನಾಳ್ ಇಲ್ಲಿಗೆ ಬರ್ತಾರೆ ದ್ವೇಷ ಭಾಷಣ ಮಾಡ್ಲಿಕ್ಕೆ, ಆರ್ ಅಶೋಕ್ ಬರ್ತಾರೆ ದ್ವೇಷ ಭಾಷಣ ಮಾಡ್ಲಿಕ್ಕೆ ಅನ್ನುವಂಥದ್ದು ಏನ್ ಹೇಳ್ತೀರಿ?
ಈಗ ಗಲಭೆ ಆದ ನಂತರದಲ್ಲಿ ಮದ್ದೂರಿನಲ್ಲಿ ಪರಿಸ್ಥಿತಿಯನ್ನು ತಹಬದಿಗೆ ತರಲಿಕ್ಕೆ ಪೊಲೀಸ್ನವ್ರು ಏನು ಕೆಲಸ ಮಾಡಿದ್ರು ಅದನ್ನ ನಾವು ಈಗಾಗಲೇ ಸ್ವಾಗತಿಸಿದ್ದೀವಿ, ಅಭಿನಂದನೆಗಳನ್ನು ತಿಳಿಸಿದ್ದೀವಿ. ಆದರೆ ಪೊಲೀಸ್ ಇಲಾಖೆಯ ಗುಪ್ತಚರ ಇಲಾಖೆಯ ವೈಫಲ್ಯ ಮತ್ತು ರಾಜ್ಯ ಸರ್ಕಾರ ಕೋಮುವಾದಿಗಳ ಜೊತೆ ಆಡ್ತಾ ಇರ್ತಕ್ಕಂಥ ಆಟ, Soft corner towards communalism, ಇದು ಕೋಮುವಾದಿಗಳನ್ನ ಈ ಮಟ್ಟಕ್ಕೆ ಆಟ ಆಡ್ಲಿಕ್ಕೆ ಬಿಟ್ಟಿದೆ. ಅವ್ರು ಯತ್ನಾಳನ್ ಬಿಡ್ತಾರೆ, CT Ravi ಅವ್ರನ್ನ ಬಿಡ್ತಾರೆ, ಪ್ರತಾಪ ಸಿಂಹನ್ ಬಿಡ್ತಾರೆ. ಆದರೆ ಶಾಂತಿಯನ್ನ ಬಯಸ್ತಕ್ಕಂಥ ನಮ್ಮನ್ನ ನಾಗರಿಕರನ್ನ ಬಿಡ್ಲಿಕ್ಕೆ ನಿರಾಕರಿಸ್ತಾರೆ ಅಂತ ಹೇಳಿದ್ರೆ ಪೊಲೀಸ್ ಇಲಾಖೆಗೆ ಕ್ರಿಮಿನಲ್ಗಳು ಯಾರು, ಸಜ್ಜನರು ಯಾರು ಅಂತ ಹೇಳ್ತಕ್ಕಂಥ ವ್ಯತ್ಯಾಸವೇ ಗೊತ್ತಿಲ್ಲದೆ ಇರತಕ್ಕಂಥ ಅಜ್ಞಾನದಲ್ಲಿ ವರ್ತಿಸ್ತಾ ಇದೆ. ಇದನ್ನು ನಾವು ಖಂಡಿಸ್ತೀವಿ. ಹಾಗಾಗಿ ಪೊಲೀಸ್ ಇಲಾಖೆ ಇದನ್ನ ಅರ್ಥ ಮಾಡ್ಕೋಬೇಕು. ಮುಂದಿನ ದಿನಗಳು ನಾವು ಇದನ್ನ ಇಲ್ಲಿಗೆ ನಿಲ್ಲಿಸಲ್ಲ. ನಾವು ಸೌಹಾರ್ದ ಕೂಟಗಳನ್ನು ಮಾಡ್ತೀವಿ, ಸೌಹಾರ್ದ ಜಾತ್ರೆಗಳನ್ನು ಮಾಡ್ತೀವಿ, ಸೌಹಾರ್ದ ಸಮಾರಂಭಗಳನ್ನು ಮಾಡ್ತೀವಿ. ನಮ್ಮ ಜೊತೆ ಇಲಾಖೆ ಕೂಡ ಕೈ ಜೋಡಿಸ್ಬೇಕು ಅಂತ ಮನವಿ ಮಾಡ್ತೀವಿ. ಎರಡನೇದಾಗಿ, ಮದ್ದೂರಿನ ಗಡಿಯೊಳಗಡೆ ಇರತಕ್ಕಂಥ ಯಾವುದೇ ನೆಲ ಮದ್ದೂರಿನ ನೆಲ, TAPSM ಆವರಣನೂ ಕೂಡ ಮದ್ದೂರಿನ ನೆಲ. ಪೊಲೀಸ್ ಇಲಾಖೆ ನಮಗೆ ನಿರ್ಬಂಧವನ್ನು ವಿಧಿಸಿದ್ರು ಕೂಡ ನಾವು ಮದ್ದೂರಿನ ನೆಲದಲ್ಲೇ ನಡಿಗೆಯನ್ನು ನಡೆದು ಸೌಹಾರ್ದತೆಯನ್ನು ಸಾರಿದ್ದೀವಿ. ಹಾಗಾಗಿ ಮದ್ದೂರಿನ ನೆಲದಲ್ಲಿ ನಾವು ಸೌಹಾರ್ದತೆಯನ್ನು ಸಾರಲಿಕ್ಕೆ ನಮಗೆ ಸಾಧ್ಯ ಆಗಿದೆ. ಪೊಲೀಸ್ನವರು ಎಷ್ಟೇ ನಿರ್ಬಂಧಗಳನ್ನು ಹೇರಿದ್ರು ಕೂಡ ಅವರು ನಮ್ಮ ನಡಿಗೆಯನ್ನು ನಿಲ್ಲಿಸ್ಲಿಕ್ಕೆ ಆಗಲಿಲ್ಲ ಅನ್ನುವಂಥ ಸ್ಪಷ್ಟವಾದ ಸಂದೇಶವನ್ನು ಈ ಮೂಲಕ ನಾವು ಕೊಡ್ತಾ ಇದ್ದೀವಿ.
ಸರ್, ಈಗ ಮದ್ದೂರು ಅನ್ನುವಂಥದ್ದು ಎಲ್ಲ ಜನಪರ ಸಂಘಟನೆಗಳು ಬಹಳ ಶಕ್ತಿಯುತವಾಗಿರುವಂತಹ ಜಾಗ ಇಡೀ ಮಂಡ್ಯ ಜಿಲ್ಲೆ. ಇಂಥದ್ರೊಳಗಡೆ ಕೋಮು ಶಕ್ತಿಗಳು ಜಾಗ ಮಾಡ್ಕೊಳ್ತಾ ಇದ್ದಾರೆ ಇಡೀ ಮಂಡ್ಯವನ್ನ ಒತ್ತು ಹೊರಿಸ್ಲಿಕ್ಕೆ. ಈಗ ಹನುಮಾನ್ ಧ್ವಜ ಆಯ್ತು, ಈಗ ಈ ಘಟನೆ, ಸೊ ಇದೆಲ್ಲವನ್ನು ನೋಡ್ತಾ ಇರುವಾಗ ಜನಪರ ಸಂಘಟನೆಗಳ ಫೇಲ್ಯೂರ್ ಇದೆಯಾ ಅಥವಾ ಕೋಮುವಾದಿ ಶಕ್ತಿಗಳು ಮಂಡ್ಯದಲ್ಲಿ ಇಷ್ಟರ ಮಟ್ಟಿಗೆ ಆಟ ಆಡ್ಲಿಕ್ಕೆ ಏನ್ ಅವಕಾಶ ಆಗಿದೆ, ಯಾವ ರೀತಿ ಸಮಸ್ಯೆ ಆಗಿದೆ, ಸರ್ಕಾರಗಳ ಅಥವಾ ಜನಪರ ಸಂಘಟನೆಗಳ ವೀಕ್ ಆಗಿದೆಯಾ, ಏನ್ ಸಮಾಚಾರ ಸರ್?
ಮಂಡ್ಯ ಜಿಲ್ಲೆಯಲ್ಲಿ ಮೊದಲಿಗೆ ಶ್ರೀರಂಗಪಟ್ಟಣವನ್ನ ಕೋಮು ಶಕ್ತಿ ಬಳಸ್ಕೊಳ್ತು, ಅದಕ್ಕೆ ಅವಕಾಶ ಕೊಟ್ಟುತ್ತೆ ಸರ್ಕಾರ, ಈ ಕಾಂಗ್ರೆಸ್ ಸರ್ಕಾರ. ಈ ಸರ್ಕಾರದ ವೈಫಲ್ಯದಿಂದ ಶ್ರೀರಂಗಪಟ್ಟಣ ಆಯಿತು, ನಾಗಮಂಗಲ ಆಯಿತು, ಕೆರಗೋಡ ಆಯಿತು, ಈಗ ಅಂತಿಮವಾಗಿ ಮದ್ದೂರಿಗೆ ಬಂದಿದ್ದಾರೆ. ಇಲ್ಲಿ ಜನಪರ ಶಕ್ತಿಗಳು, ಪ್ರಗತಿಪರ ಸಂಘಟನೆಗಳು ಒಗ್ಗೂಡಿನ ಶಕ್ತಿಯುತವಾಗಿರೋದ್ರಿಂದನೇ ಅವರ ಬೇಳೆಕಾಳಿಲಿ ಬೇಯಿಸಕ್ಕೆ ಸಾಧ್ಯ ಇಲ್ಲ. ನಾವು ಬಿಡೋದು ಇಲ್ಲ. ಯಾಕೆಂದ್ರೆ ಹಾದಿಯಲ್ಲಿ ಇವತ್ತು ಇಲ್ಲಿವರೆಗೂ ಕೂಡ ಇಲ್ಲಿ ರಾಮರಾಯನಗರದಲ್ಲಿ ಸೌಹಾರ್ದತೆ ಇತ್ತು. ಕೆಲವು ಕಿಡಿಗೇಡಿಗಳು ರಾಜಕೀಯ ಬೇಳೆ ಬೇಸಿಗೆಗಳಿಗೆ ಕುಮ್ಮಕ್ಕಿನಿಂದ ಇವತ್ತು ಬೆಂಕಿ ಹಚ್ಚಿದ್ದಾರೆ. ಇದನ್ನ ಮತ್ತು ಮಂಡ್ಯ ಜಿಲ್ಲೆಯ ಪೊಲೀಸ್ ಇಲಾಖೆ ಅದು ಆರಿಸಿದ್ದಾರೆ, ಅವರಿಗೆ ಅಭಿನಂದನೆ ಸಲ್ಲಿಸ್ತೀವಿ. ಜೊತೆಗೆ ಇವತ್ತು ನಿಮ್ಮ ಮೂಲಕ ನಾವು ಒಂದು ಸಂದೇಶವನ್ನು ಕೊಡ್ತೇವೆ. ನಾವು ಮದ್ದೂರಿನಲ್ಲಿ ಶಾಂತಿ ನೆಲೆಸಲಿಕ್ಕೆ ನಾವು ಪಣ ತೊಡ್ತೇವೆ. ಇನ್ನೆಂದೂ ಕೂಡ ಬೇರೆ ಬೇರೆ ಮತೀಯ ಶಕ್ತಿಗಳು, ಧರ್ಮಾಂಧ ಶಕ್ತಿಗಳು ಇಲ್ಲಿ ಕೆಲಸ ಮಾಡ್ಲಿಕ್ಕೆ ಬಿಡೋದಿಲ್ಲ. ನಮ್ಮ ಉದ್ದೇಶ ಈಡೇರಿದೆ. ಇವತ್ತು ಮದ್ದೂರು ನೆಲದಲ್ಲಿ ನಾವು ಶಾಂತಿ ಸೌಹಾರ್ದ ನಡಿಗೆಯನ್ನು ಹಾಕಿದ್ದೇವೆ. ಇದು ಸ್ಪಷ್ಟ ಸಂದೇಶವನ್ನು ಕೊಡ್ತೀವಿ. ಎಷ್ಟೇ ಪೊಲೀಸ್ ಇಲಾಖೆ ಸರ್ಕಾರ ನಮಗೆ ನಿರ್ಬಂಧ ಹೇಳಿದ್ರು ಕೂಡ ಕೋಮುವಾದಿ ಶಕ್ತಿಗಳಿಗೆ ಇಲ್ಲಿ ನೆಲೆ ಬಿಡೋದಿಲ್ಲ. ಇದು ಸದಾ ಸಿದ್ಧ.
ದೇವಿ ಬೇರೆ ಸಂಘಟನಾ ಬೇರೆ ಎಲ್ಲವನ್ನ ಮೀರಿ ಒಗ್ಗಟ್ಟಾಗಿ ಸೌಹಾರ್ದತೆಯಿಂದ ಭಾಗವಹಿಸಬೇಕು ಅನ್ನುವಂಥ ಕರೆ ಈ ಪ್ರಿಪ್ರೇಷನ್ ಬಹಳಷ್ಟು ದಿನಗಳಿಂದ ನಾವು ಗಮನಿಸಿದ್ವಿ. ಇದೇ ಸಂದರ್ಭದಲ್ಲಿ ಪೊಲೀಸ್ನವರು ಮದ್ದೂರಿನ ಮುಸಲ್ಮಾನ ಕುಟುಂಬಗಳಿಗೆ ಈ ಸೌಹಾರ್ದ ನಡಿಗೆಯಲ್ಲಿ ಭಾಗವಹಿಸಬಾರ್ದು, ಮತ್ತೊಂದು ಕೋಮು ಗಲಭೆಗೆ, ಕೋಮು ಕಾರ್ಯಕ್ರಮಕ್ಕೆ ಇದು ಕಾರಣ ಆಗತ್ತೆ ಅನ್ನುವಂಥದ್ದನ್ನ ಬೆದರಿಕೆಯನ್ನು ಹಾಕಿದ್ದಾರೆ ಅನ್ನುವಂತಹ ಮಾತುಗಳು ನಮ್ಗೆ ಕೇಳಿ ಬಂದಿದ್ದಾವೆ. ಇದು ಎಷ್ಟರ ಮಟ್ಟಿಗೆ ಸತ್ಯ? ಪೊಲೀಸ್ ಇಲಾಖೆ ಆ ರೀತಿ ಮಾಡಿರೋದು ನಿಜಾನ ಏನು?
ಪೊಲೀಸ್ ಇಲಾಖೆ ಮಾಡಿದಾರೋ ಬಿಟ್ಟಿದಾರೋ ಗೊತ್ತಿಲ್ಲ, ಆದರೆ ನಾವು ಇಲ್ಲಿ ಸೌಹಾರ್ದ ಸಾಮರಸ್ಯ ನಡಿಗೆಗೆ ಯಾರು ಸೌಹಾರ್ದ ಸಾಮರಸ್ಯವನ್ನ ಬಯಸ್ತಾರೋ ಪ್ರತಿಯೊಬ್ಬರೂ ಈ ಒಂದು ಸೌಹಾರ್ದ ನಡಿಗೆಗೆ ಭಾಗಿಯಾಗಬೇಕು, ಕೈ ಜೋಡಿಸ್ಬೇಕು ಅನ್ನುವಂಥ ಸಂದೇಶವನ್ನು ನಾವು ಸಾರಿದ್ದೀವಿ. ಅದ್ರ ಭಾಗವಾಗಿ ಇಲ್ಲಿ ರೈತರು, ಕೂಲಿಕಾರರು, ವಿದ್ಯಾರ್ಥಿ, ಯುವಜನರು, ಕಾರ್ಮಿಕರು, ನಮ್ಮ ಮುಸ್ಲಿಮ್ಸ್ ಬಾಂಧವರು ಮತ್ತು ಎಲ್ಲ ವಿಭಾಗದ ಜನರು ಇವತ್ತು ಈ ಒಂದು ಸೌಹಾರ್ದ ನಡಿಗೆ ಒಳಗಡೆ ಭಾಗವಹಿಸಿದ್ದಾರೆ. ಆದರೆ ಇವರು ಪೊಲೀಸ್ ಇಲಾಖೆ ಒಂದು ಸೌಹಾರ್ದ ನಡಿಗೆಯನ್ನ, ಶಾಂತಿ ಸೌಹಾರ್ದತೆಯನ್ನ ನಡಿಗೆಯನ್ನ ನೋಡ್ತೀವಿ, ಮತ್ತೆ ಮದ್ದೂರ್ನ ಒಂದು ಈ ಭಾಗದೊಳಗಡೆ ಸೌಹಾರ್ದತೆನ ಬಯಸ್ತೀವಿ ಅಂತ ಬಯಸ್ತಕ್ಕಂಥ ಜನಕ್ಕೆ ಇವತ್ತು ನಮ್ಗೆ ಅವಕಾಶವನ್ನ ಕೊಡ್ದಾನೆ. ಅವಾಗ ಯತ್ನಾಳ್ ಬಂದಂತ ಸಂದರ್ಭದಲ್ಲಿ, ಸಿಟಿ ರವಿ ಬಂದಂತ ಸಂದರ್ಭದಲ್ಲಿ, ಪ್ರತಾಪ್ ಸಿಂಹ ಬಂದಂತ ಸಂದರ್ಭದಲ್ಲಿ ಅವಕಾಶಗಳನ್ನು ಕೊಟ್ಟಿದ್ದಾರೆ. ಆದ್ರೆ ನಾವು ಸೌಹಾರ್ದತೆನ ಬಯಸ್ತಕ್ಕಂಥ ಜನ, ನಾವು ಮಂಡ್ಯ ನೆಲದಲ್ಲಿ, ಮದ್ದೂರಿನ ನೆಲದಲ್ಲಿ ಸೌಹಾರ್ದತೆ ಉಳಿಬೇಕು, ಮತ್ತೆ ಏನು ನಮ್ಮ ಸಂವಿಧಾನದ ಆಶಯಗಳನ್ನ ಎತ್ತಿಡಬೇಕು, ಏನು ಸತ್ಯಾಗ್ರಹ ಸೌಧಗಳು ಎಲ್ಲ ಗೊತ್ತಿರ್ತಕ್ಕಂಥ ಏನು ನಾವು ಆಣಿ ಹಾವು ಏಣಿ ಆಟ ಆಡ್ತಾರಲ್ಲ, ಆ ರೀತಿಯ ರಾಜ್ಯ ಸರ್ಕಾರ, ಪೊಲೀಸ್ ಇಲಾಖೆ, ಇಲ್ಲಿರ್ತಕ್ಕಂಥ ಜಿಲ್ಲಾಧಿಕಾರಿಗಳು ಮತ್ತೆ ಅಲ್ಲಿರ್ತಕ್ಕಂಥ ಸ್ಥಳೀಯ ಕಾಂಗ್ರೆಸ್ ಮತ್ತೆ JDS ಮತ್ತೆ BJP ಮುಖಂಡರುಗಳಿದಾರಲ್ಲ, ಅವ್ರು ಬಂದು ಏನೋ ಮಾಡ್ಕೊಂಡು ಹೋಗ್ಲಿ ಅನ್ನುವಂಥದ್ದನ್ನ ಅವ್ರು ಮಾಡ್ತಾ ಇದ್ದಾರೆ. ಆದ್ರೆ ಅದ್ರ ಪರಿಣಾಮ ಇಲ್ಲಿರ್ತಕ್ಕಂಥ ಮಂಡ್ಯ ಜಿಲ್ಲೆಯಲ್ಲಿರ್ತಕ್ಕಂಥ ಯುವ ಜನರಿಗೆ, ಜನಸಾಮಾನ್ಯರಿಗೆ ಯಾವ ರೀತಿಯಾದಂಥ ಪರಿಣಾಮ ಬೀರ್ತದೆ ಅನ್ನುವಂಥದ್ದನ್ನ ಇವತ್ತು ಕಾಂಗ್ರೆಸ್ನವರು, ಕಾಂಗ್ರೆಸ್ MLA ಇರ್ಬೋದು, ಮುಖ್ಯಮಂತ್ರಿಗಳು ಮತ್ತೆ ಪೊಲೀಸ್ ಇಲಾಖೆ ಅರ್ಥ ಮಾಡ್ಕೊಳ್ತಾನೆ ಇರ್ತಕ್ಕಂಥ ಇದನ್ನೆಲ್ಲ ಅರ್ಥ ಆಗಿದೆ. ಅರ್ಥ ಆಗಿದ್ರು ಇವತ್ತು ಈ ನಡೆಯನ್ನ ನಡ್ಸ್ಕೊಳ್ತದೆ. ಇದು ನಾವು ಯಾವುದೇ ಕಾರಣಕ್ಕೂ ಒಪ್ಪಲ್ಲ, ಇದನ್ನ ನಾವು ಯಾವುದೇ ಕಾರಣಕ್ಕೂ ಒಪ್ತಾನೆ, ಇದನ್ನ ತೀವ್ರವಾಗಿ ನಾವು ವಿರೋಧಿಸ್ತೀವಿ.
ಯಾತಕ್ಕೆ ಡಿಸ್ ಅಂತಕ್ಕಂದ್ರೆ ನೀವೇ ಹೇಳ್ತಾ ಇದ್ದೀರಿ, ಸಿಟಿ ರವಿ ಕೊಟ್ಟಿದ್ದೀರಿ, ಅವನ ಯಾರು ಇವ್ರಿಗೆ ಎಲ್ಲ ಯತ್ನಾಳ್ ಅವ್ರಿಗೆ ಕೊಟ್ಟಿದ್ದಾರೆ, ಬಾಕಿಯವ್ರಿಗೆಲ್ಲ ಕೊಟ್ಟಿದ್ದಾರೆ. ನಮ್ಮಂಥ ಶಾಂತಿ ಪ್ರಿಯರಿಗೆ ಅಥವಾ ಈ ಜಿಲ್ಲೆಯಲ್ಲಿ ಒಂದು ಶಾಂತಿನ ನಿರಂತರವಾಗಿ ಕಾಪಾಡ್ಕೊಂಬಂದಿರೋರಿಗೆ ಕೊಟ್ಟಿಲ್ಲ ಅಂದರೆ ಜಿಲ್ಲಾಡಳಿತ, ಸರ್ಕಾರ, ಪೊಲೀಸ್ ಇಲಾಖೆ ಮೂರು ವೈಫಲ್ಯ ಕಂಡಿದ್ದೇವೆ.
ಸಂವಿಧಾನದ ಆಶಯಗಳನ್ನು ಎತ್ತಿ ಹಿಡಿಯೋಣ, ಎತ್ತಿ ಹಿಡಿಯೋಣ. ಕೋಮುವಾದ ನಾಶವಾಗಲಿ.
ನಿನ್ನ ಉಳಿವಿಗಾಗಿ ಇರುವುದೊಂದೇ ಸಂವಿಧಾನ, ನಿನ್ನ ಉಳಿವಿಗಾಗಿ ಇರುವುದೊಂದೇ ಸಂವಿಧಾನ. ಅಖಂಡ ಭರತ ಖಂಡ ಇದುವೇ ಸ್ವಾಭಿಮಾನ, ಅಖಂಡ ಭರತ ಖಂಡ ಇದುವೇ ಸಂವಿಧಾನ. ಕರುಳು ಕುಡಿಗಳಿಂದಲೇ ಕೊಲೆಯಾಗುತ್ತಿರುವೆಯ ಓ ಇಂಡಿಯಾ, ದಗಲ ಬಾಜಿ ದಗ ಕೋರ ದಳ್ಳಾಳಿಗಳನ್ನು ನೀನು ಕಂಡೆಯ? ಕರುಳು ಕುಡಿಗಳಿಂದಲೇ ಕೊಲೆಯಾಗುತ್ತಿರುವೆಯ ಓ ಇಂಡಿಯಾ, ಓ ಇಂಡಿಯಾ.